ಇವತ್ತು ನೀವು ಈ ರೊಕ್ಕ ಕೊಡೋದ್ರಿಂದ ಇವತ್ತು ಯಾರಿಗೆ ಅನುಕೂಲ ಆಗುತ್ತೆ? ಇವತ್ತು ಇವತ್ತು ಮಕ್ಕಳಿಗೆ ಇವತ್ತು ನಾನು ಉದಾಹರಣೆಯಾಗಿ ಇವತ್ತು ನಮ್ಮ ಯೂನಿವರ್ಸಿಟಿ ಇದೆ ಇಲ್ಲಿ, ಈ ಟ್ರೈಬಲ್ ಯೂನಿವರ್ಸಿಟಿನೋ ಈ ವಿಶ್ವವಿದ್ಯಾಲಯ ಇದೆ. ಆ ವಿಶ್ವವಿದ್ಯಾಲಯದಲ್ಲಿ ಮಕ್ಕಳು ನನ್ನ ನಿನ್ನೆ ಮಾತಾಡ್ತಾ ಇದ್ರು, ರಾಮಲಣ್ಣವ್ರು ನೀವು ಮೈಸೂರು ಬರ್ತಾ ಇದ್ರಿ. ಈ ಮೈಸೂರು ಬರೋಂಥ ಟೈಮಲ್ಲಿ ನಮಗೆ ಪ್ರತಿ ವರ್ಷ ಕೂಡ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಗಲಿ ಯಾವುದೇ ಸರ್ಕಾರಗಳಾಗ್ಲಿ ಪ್ರತಿ ವರ್ಷ ಕೂಡ ಲ್ಯಾಪ್ಟಾಪ್ ಕೊಡ್ತಾ ಇದ್ರು. ಅಣ್ಣ ಎರಡು ವರ್ಷ ಆಯ್ತು ಲ್ಯಾಪ್ಟಾಪ್, ಮೂರು ವರ್ಷ ಆಯ್ತು ಲ್ಯಾಪ್ಟಾಪ್ ಕೊಡ್ತಾ ಇಲ್ಲ. ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು, ಇವತ್ತು ಅವ್ರಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ. ಆ ಮಕ್ಕಳು ನನಗೆ ಹೇಳ್ತಾರೆ, ಇವತ್ತು ಮೆಮೊರಾಂಡಮ್ ಕೂಡ ಕೊಡ್ತಾರ. ಇವತ್ತು ಡಿ ಸಿ ಆಫೀಸ್ಗಿನ್ನ ಹೋಗೋಕ್ಕಿಂತ ಮುಂಚೆ ಅವರೆಲ್ಲರೂ ಕೂಡ ಬಂದು ಒಂದು ಸಾವಿರ ಮಂದಿ ಮಕ್ಕಳು ಬಂದು ನಮಗೆ ಮೆಮೊರಾಂಡಮ್ ಕೂಡ ಕೊಡ್ತಾರ. ಪರಿಸ್ಥಿತಿ ನೋಡಿ ಎಲ್ಲಿಗೆ ತಂದು ತಲುಪಿದ್ದಾರೆ ಇವತ್ತು. ನಾವೇನು ಇವತ್ತು ಕೇವಲ ರಾಜಕಾರಣಕ್ಕೋಸ್ಕರವಾಗಿ ರಾಜಕಾರಣ ಅಧಿಕಾರಕ್ಕೆ ಬರಬೇಕು ಅಂತ ಹೇಳ್ಕೋಸ್ಕರವಾಗಿ ನಾವು ಮಾತಾಡ್ತಾರೆ ವೆರಿ ಕ್ಲಿಯರ್ ಆಗಿ. ಪರಿಸ್ಥಿತಿ ಏನಂದ್ರಿಗಿನ ಇವತ್ತು ನಮ್ಮ ಹಣ ಏನು ಇದನ್ನು ಇವತ್ತು ನೀವೇನು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ರು, ಇವತ್ತು ಎಸ್ ಸಿ ಎಸ್ ಸಿ ಜನಾಂಗದ ಹಣವನ್ನು ತಗೊಂಡು ಎಸ್ ಸಿ ಎಸ್ ಸಿ ಜನಾಂಗ ಹೆಣ್ಮಕ್ಳಿಗೆ ಕೊಡ್ತೀವಿ, ಆ ಗ್ಯಾರಂಟಿಗಳು ಕೊಡ್ತಾ ಇದ್ದಂತಿಲ್ಲ. ಆ ರೀತಿ ಮಾಡಕ್ ಹೋಗ್ಬೇಡ್ರಿ, ಕಾನೂನಲ್ಲಿ ಆ ರೀತಿ ಅವಕಾಶ ಇಲ್ಲ. ಬೇಕಾದ್ರೆ ಸದನದಲ್ಲಿ ನಮ್ಮ ಚಂದ್ರು ಲಮಾಣಿಯವರು, ನಮ್ಮ ಹಿರಿಯರಾದಂಥ ಶ್ರೀವಾಸ್ತವ ಸರ್ ಅವರು ಎಲ್ಲರೂ ಮಾತಾಡ್ಲಿ. ಕಾನೂನಲ್ಲಿ ಎಲ್ಲಿ ಕೂಡ ಅವಕಾಶ ಇಲ್ಲ. ಅವರೇ ಮಾಡಿದಂಥ ಕಾನೂನು, ಕಾನೂನಲ್ಲಿ ಎಲ್ಲ ಅವಕಾಶ ಇದನ್ನ? ಕಾನೂನಲ್ಲಿ ಅವಕಾಶ ಇಲ್ಲ. ನಿನ್ನ ಅವಕಾಶ ಇಲ್ಲಾರ್ದಂಥ ಟೈಮಲ್ಲಿ ಬೇಕಾದ್ರೆ ನೀನು ಒಂದು ಬೇಕಾದ ಅದಕ್ಕೆ ಸಂಬಂಧಪಟ್ಟಿದ್ದಂಥ ಹಣ ಏನಿದನೋ ಅದನ್ನು ಸಂಪೂರ್ಣವಾಗಿ ನೀವು ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡಿ ಖರ್ಚು ಮಾಡು, ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಇವತ್ತು ನೀವು ಎಲ್ಲ ಹಣವನ್ನು ಕೂಡ ಈ ರೀತಿ ಗ್ಯಾರಂಟಿಗಳನ್ನ ಬಳಸ್ತಾ ಇದ್ರಲ್ಲ, ಬಹಳಷ್ಟು ನೋವಿನ ಸಂಗತಿ. ಯಾಕಂದ್ರೆ ಇವತ್ತು ನಮ್ಮೆಲ್ಲರಿಗೂ ಕೂಡ ಇವತ್ತು ಎಷ್ಟು ನೋವು ಆಗ್ತಾ ಇದೆ ಅಂದ್ರಿಗಿನ ಪರಿಸ್ಥಿತಿ ಎಲ್ಲಿ ಹೋದ್ರು ಕೂಡ ಇವತ್ತು ಜನರೆಲ್ಲರೂ ಕೂಡ ಅಂಗಲಾಚಿಸ್ತಾ ಇದ್ದಾರೆ. ಇವತ್ತು ಯಾವ ರೀತಿಯಲ್ಲಿ ಶೋಷಿತರು, ದಮನಂತರು, ಅಸ್ಪೃಶ್ಯತರು ಹಣವನ್ನು ನುಂಗಿದಂತ ಇವತ್ತು ಈ ಸರ್ಕಾರ ಗ್ಯಾರಂಟಿಗಳ ಮೂಲಕ ಏನು ಈ ಸರ್ಕಾರ ಹಣವನ್ನು ನುಂಗುತ್ತಾ ಇದನೋ ಈ ವಿಚಾರದಲ್ಲಿ ಬಹಳಷ್ಟು ನೋವನ್ನು ಕೂಡ ವ್ಯಕ್ತಪಡಿಸುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನೋಡ್ತಾ ಇದ್ರೆ ಈ ರಾಜ್ಯದಲ್ಲಿ ಇವತ್ತು ನಾವು ನೋಡ್ತಾ ಇದೀವಲ್ಲ, ಇವತ್ತು ಇಷ್ಟೊಂದು ಹಣವನ್ನು ಕೂಡ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಹಣವನ್ನು ತಗೊಂಡು ಇವತ್ತು ನಮ್ಮ ನಮ್ಮ ಜನಾಂಗಕ್ಕೆ ಸಮುದಾಯಗಳಿಗೆ ಆ ಹಣವನ್ನೇ ತಿರ್ಚಿ ಇವತ್ತು ಜನರಿಗೆ ಇವತ್ತು ಯಾಮಾರಿಸಿ ಹೇಳುವಂತ ಕೆಲಸ ಮಾಡಿ, ಜೊತೆಯಲ್ಲಿ ಇವತ್ತು ಪುನಃ ಈ ಭಾಗದ ಈ ಜನರಿಗೆ ಇವತ್ತು ನಾವು ಒಟ್ಟಾರೆಯಾಗಿ ಎಸ್ ಸಿ ಎಸ್ ಸಿ ಕಾಲೋನಿಗಳಿಗೆ ಮೂಲಭೂತ ಸೌಕರ್ಯಗಳು ಕಲ್ಪಿಸಬೇಕಾಗಿತ್ತು. ಅದು ಯಾವುದೇ ರೀತಿ ಮೂಲಭೂತ ಸೌಕರ್ಯಗಳು ಕಲ್ಪಿಸ್ತಾ ಇಲ್ಲ. ಅದೇ ರೀತಿ ಎಸ್ ಟಿ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮಕ್ಕಳಿಗೆ, ವಿದ್ಯಾರ್ಥಿನಿಯರಿಗೆ ಅವ್ರಿಗೆ ವಿದ್ಯಾರ್ಥಿ ವೇತನ ಕೊಡಬೇಕಾಗಿತ್ತು, ವಿದ್ಯ ವಿದ್ಯಾರ್ಥಿ ವೇತನ ಕೊಡ್ತಾ ಇಲ್ಲ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗೆ ಪ್ರೋತ್ಸಾಹಧನ ಅಂದ್ರಿಗಿನ ವಿದೇಶಗಳು ಹೋಗುವಂಥ ಟೈಮಲ್ಲಿ ಪ್ರೋತ್ಸಾಹಧನ ಕೊಡಬೇಕಾಗ್ತಿತ್ತು, ಪ್ರೋತ್ಸಾಹಧನ ಕೊಡ್ತಾ ಇಲ್ಲ. ಎಸ್ ಸಿ ಎಸ್ ಟಿ ಮಕ್ಕಳಿಗೆ ವಸತಿ ಶಾಲೆಯಲ್ಲಿ ಓದ್ತಾರೆ ಅಂತ ಮಕ್ಕಳಿಗೆ ಅವ್ರಿಗೆ ಹತ್ತತ್ರ ಎರಡು ಅವ್ರಿಗೆ ಸ್ಕಾಲರ್ಶಿಪ್ ಅಂದ್ರೆ ಗೌರವಧನನ ಕೊಡಬೇಕಾಗ್ತಿತ್ತು ಅವ್ರಿಗೆ. ಅವ್ರಿಗೂ ಕೂಡ ಎಸ್ ಸಿ ಎಸ್ ಟಿ ಮಕ್ಕಳು ಓದ್ತಾರೆ ಅಂತ ಅವ್ರಿಗೂ ಕೂಡ ಇವತ್ತು ಅವ್ರಿಗೂ ಕೂಡ ಹಣ ಸಿಗ್ತಾ ಇಲ್ಲ. ಅದೇ ರೀತಿ ಗಂಗಾ ಕಲ್ಯಾಣಿ ಯೋಜನೆಯಲ್ಲಿ ಬೋರ್ವೆಲ್ಗಳನ್ನು ಕೊರೆಸ್ಬೇಕಾಗಿತ್ತು. ಒಂದೊಂದು ಜಿಲ್ಲೆಗೆ ಒಂದು ಬರ್ತಾ ಇದಾವಣ್ಣ, ಒಂದೋ ಎರಡೋ ಬರ್ತಾ ಇದೆ. ನಾವು ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಕೊಟ್ಟಿದ್ದೆ ಬಿಟ್ರೆ ಇವತ್ತು ಕೊರೆಸ್ತಾ ಇದಾರೆ. ಅಲ್ಲಿ ಹೊಸದಾಗಿ ಯಾವುದು ಕೊರೆಸಕ್ ಆಗ್ತಾ ಇಲ್ಲ, ಒಂದು ಎರಡು ಬರ್ತಾ ಇದಾವೆ. ಇವತ್ತು ಜನರು ನಿಮ್ಗೆ ಶಾಸಕರಿಗೆ ಒತ್ತಾಯ ಕೂಡ ಆಗ್ತಾ ಇದೆ. ಅದೇ ರೀತಿ ನಿಗಮಗಳಲ್ಲಿ ಇವತ್ತು ಎಲ್ಲ ಹಣದಾನ ಎಲ್ಲ ನಿಗಮಗಳಲ್ಲಿ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹತ್ತತ್ರ ಒಂದು ಹದಿನೈದು ನಿಗಮಗಳನ್ನ ಬರ್ತಾವ. ಎಲ್ಲ ನಿಗಮಗಳಲ್ಲಿ ಹಣ ಖಾಲಿ ಮಾಡಿಬಿಟ್ಟಾರ ಇವರು. ಎಲ್ಲ ನಿಗಮ ನಿಗಮಗಳಲ್ಲಿ ಹಣ ಅಂತೂ ಏನು ಉಳಿಸ್ಲೇ ಇಲ್ಲ. ಇವತ್ತು ಆ ನಿಗಮಗಳಲ್ಲಿ ಉದ್ದೇಶ ಏನು? ಅವತ್ತು ನಿಗಮಗಳನ್ನು ಸ್ಥಾಪನೆ ಮಾಡಂತ ಟೈಮಲ್ಲಿ ಅವ್ರ ಉದ್ದೇಶ ಏನು? ಇವತ್ತು ಆ ಉದ್ದೇಶವನ್ನೇ ಗಾಳಿಗೆ ತೂರ್ತಾ ಇದ್ದಾರೆ ಅಂದ್ರೆ ಜನರು ನೋಡ್ತಾ ಸುಮ್ಮನೆ ಅಂತ ಕೊಡಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ನಿಲುವು ಇಷ್ಟೇ. ಇವತ್ತು ಮುಂದಿನ ದಿನಗಳಲ್ಲಿ ಈ ರೀತಿ ಮಾಡಕ ನಾವು ಕಾನೂನಲ್ಲಿ ಅವಕಾಶ ಇಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಕೂಡ ಅವಕಾಶ ಇಲ್ಲ. ಇಂಥ ಅಪಮಾನ ಮಾಡತಂತ ಜನರಿಗೆ ಇವತ್ತು ಎಲ್ಲೋ ಒಂದು ಕಡೆ ಅವ್ರಿಗೆ ಧೈರ್ಯವಾಗಿ ನಿಂತು ಮಾತಾಡಬೇಕು. ಅವ್ರು ಮಾಡ್ತಾ ಇರುವಂತ ಸರ್ಕಾರ ತಪ್ಪು. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇವತ್ತು ಎಲ್ಲ ಸವಲತ್ತುಗಳನ್ನು ಕಳ್ಕೊಂತ ಇದಾರೆ ಅಂತ ತಿಳಿಸ್ಬೇಕನ್ನಂತ ಕಾರಣದಿಂದ ಇವತ್ತು ಎಲ್ಲ ಕಡೆ ಕೂಡ ಹೋಗಿ ಇವತ್ತು ಇದು ಜನಾಂದೋಲನ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡ್ತಾ ಇದೀವಿ. ಅದಕ್ಕೋಸ್ಕರವಾಗಿ ಈ ಸರ್ಕಾರ ಅನ್ನಂಥದ್ದು ಇವತ್ತು ಎಲ್ಲೋ ಒಂದು ಕಡೆ ನೋಡ್ತಾ ಇದ್ದೇವೆ, ಎಲ್ಲೋ ಒಂದು ಕಡೆ ಮಾಧ್ಯಮಗಳಲ್ಲಿ ಬರೆದಿದ್ರು. ಇವತ್ತು ನಮ್ಮನ್ನೆಲ್ಲರೂ ಕೂಡ ಈ ರಾಜ್ಯದಲ್ಲಿದ್ದಂಥ ಜನರನ್ನ ಭಿಕ್ಷುಕರಾಗಿ ಮಾಡಿದ್ದಾರೆ, ಭಿಕ್ಷುಕರಾಗಿ. ಯಾಕಂದ್ರೆ ಭಿಕ್ಷುಕರಾಗಿ ಅಂದ್ರೆಗಿನ ಅವರು ಖಜಾನ ಅನ್ನಂತ ಖಾಲಿ ಮಾಡ್ಕೊಂಡು ಕುಂತಾರ, ಅವ್ರ ರೊಕ್ಕ ಇಲ್ಲ. ಬಂದಿದ್ದೆಲ್ಲ ಕೂಡ ಅವ್ರ ರಾಜಕಾರಣ ಸ್ವಾರ್ಥಕ್ಕೋಸ್ಕರವಾಗಿ ಅವರೆಲ್ಲ ಹಣವನ್ನು ಕೂಡ ಇವತ್ತು ಎಲ್ಲದಕ್ಕೂ ಕೊಡ್ತಾ ಇದ್ದಾರೆ. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ಕೂಡ ಕೊಡ್ತಾ ಇದ್ದಾರೆ. ಸರ್ಕಾರ ಖಜಾನ ಬೊಕ್ಕ ಬೊಕ್ಕಸು ಖಾಲಿ ಮಾಡ್ಕೊಂಡಿದೆ. ಇವತ್ತು ಖಾಲಿ ಮಾಡ್ಕೊಂಡು ಈ ರಾಜ್ಯದಲ್ಲಿದ್ದಂಥ ಜನರನ್ನ ಭಿಕ್ಷುಕರಾಗಿ ಮಾಡಂತ ಕೆಲಸ ಮಾಡಿದೆ. ಆ ಭಿಕ್ಷುಕರಾಗಿ ಆಗಿದ ನಂತರ ಕೂಡ ಎಲ್ಲೋ ಹೇಳ್ತಾರಲ್ಲ, ಕೆಳಗಡೆ ಬಿದ್ದಿದ್ರು ಕೂಡ ಮೀಸ್ ಮಣ್ಣಾಗಿಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಪುನಃ ಟ್ಯಾಕ್ಸ್ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಮಾಡ್ತಾರೆ. ವಾಟರ್ ವಾಟರ್ ನೀರಿನ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ಎಲೆಕ್ಟ್ರಿಕ್ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ,
ಎಲೆಕ್ಟ್ರಿಕ್ ಮತ್ತೆ ಆಲ್ರೆಡಿ ಒಂದ್ಸಲ ಮಾಡಿದೆ.
ಹಾಲದ ಮೇಲೆ ಇವತ್ತು ಜಾಸ್ತಿ, ಇವತ್ತು ಹಾಲಿನ ರೇಟ್ ಜಾಸ್ತಿ ಮಾಡ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಇವತ್ತು ಪೆಟ್ರೋಲ್ ರೇಟ್, ಡೀಸೆಲ್ ರೇಟ್ ಕಡಿಮೆ ಇದೆ, ಆದ್ರೆ ಈ ರಾಜ್ಯದಲ್ಲಿ ಜಾಸ್ತಿ ಜಾಸ್ತಿ ಇದೆ. ಎಲ್ಲ ಟ್ಯಾಕ್ಸ್ಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ಕೈಯಲ್ಲಿ ಕೊಡೋದು, ಒಂದು ಕೈಯಲ್ಲಿ ಕಸ್ಕೊಳೋದು, ಈ ರೀತಿ ಮಾಡಂತ ಕೆಲಸ ಮಾಡ್ತಾ ಇದ್ದಾರ. ಅದಕ್ಕೋಸ್ಕರವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಉಗ್ರವಾದಂತ ಹೋರಾಟ. ಅದು ಏನೇ ಆಗ್ಲಿ, ನಮ್ಗೇನು ಇವತ್ತು ಸರ್ಕಾರ ಏನಿವತ್ತು ಈ ಈ ಜನಾಂಗಕ್ಕೆ ಏನು ಮೋಸ ಮಾಡ್ತಾ ಇದೆ ಜನರಿಗೆ ತಿಳಿಸ್ಬೇಕು. ಇವತ್ತು ಯಾವ ಸಮುದಾಯ ಭವನ್ ರೀ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯದ ಭವನ ಹಳೇದ್ರಿ. ನಮ್ಮ ಶ್ರೀನಿವಾಸ ಅಣ್ಣವರು ಎಂ ಪಿ ಅವರು ಸಾಹೇಬರಿದ್ರು.
ಅವತ್ತು ಹೋಗಿ ನಮ್ಮ ಅವತ್ತು ಹೋಗಿ ನಾವು ನೋಡ್ಕೊಂಬಂದ್ವಿ, ನಾಗೇಂದ್ರ ಅವರು ಎಲ್ಲರೂ ಕೂಡ ಹೋಗಿ ನೋಡ್ಕೊಂಬಂದ್ವಿ.
ಹತ್ತೊಂಬತ್ತು ಕೋಟಿ ಇದೂ ಆಗಿದೆ.
ಹತ್ತೊಂಬತ್ತು ಕೋಟಿ ರೂಪಾಯಿ ನಾವು ಮಂಜೂರಾತಿಯನ್ನು ಕೂಡ ಮಾಡಿದ್ವಿ. ಕ್ಯಾಬಿನೆಟ್ ತೊಗೊಂಡು ಏನ್ ನಾಗೇಂದ್ರ ಅವತ್ತು ಕ್ಯಾಬಿನೆಟ್ ತೊಗೊಂಡು ಮಂಜೂರಾತಿ ಮಾಡಿದ್ವಿ. ಆ ರೊಕ್ಕ ಕೂಡ ರಿಲೀಸ್ ಮಾಡಿಲ್ಲ ಇವರು.
ಎರಡು ವರ್ಷ.
ಎರಡು ವರ್ಷ ಆಯ್ತು. ಆ ಸಮುದಾಯ ಭವನ ಇವತ್ತು ಅಷ್ಟೊಂದು ದೊಡ್ಡ ಸಮುದಾಯ, ಇಡೀ ರಾಜ್ಯದಲ್ಲಿ ಅಂತ ಸಮುದಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯ ಭವನ ಎಲ್ಲಿಲ್ಲ. ಅಷ್ಟು ದೊಡ್ಡ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಹತ್ತು ವರ್ಷದಿಂದ ಹತ್ತತ್ರ ಇವತ್ತು ಎಲ್ಲ ಕಾಡು ಬೆಳೆದಂಗೆ ಬೆಳೆದಿದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇವ್ರು ಮಾತಾಡ್ತಾರೆ. ನಾವು ಹೇಳಿದ್ವಿ ಬಹಳ ಸ್ಪಷ್ಟವಾಗಿ, ಅವತ್ತು ರೊಕ್ಕ ರಿಲೀಸ್ ಮಾಡಿ ನಾಗೇಂದ್ರ ಅವರು ಎಲ್ಲರೂ ಕೂಡ ಪ್ರೆಷರ್ ಮಾಡಿದ್ರು, ನಮ್ಮ ಎಲ್ಲರೂ ಹಿರಿಯರೆಲ್ಲರೂ ಕೂಡ ಪ್ರೆಷರ್ ಮಾಡಿದ್ರು, ಹಣ ಮಂಜೂರಾತಿ ಮಾಡ್ಬೇಕು. ನಾನೇ ಸ್ಪಾಟಿಗೆ ಬಂದಿದ್ದೆ. ಬಂದಂಥ ಟೈಮಲ್ಲಿ ನಾನೇ ಹೋಗಿ ವೀಕ್ಷಣೆ ಮಾಡಿ ಎಷ್ಟು ಹಣ ಬೇಕಾಗುತ್ತೆ ಅಂದ್ರೆ, ನೋಡ್ರಿ ಶ್ರೀರಾಮುಲು, ಈ ರಾಜ್ಯದಲ್ಲಿ ಇಂಥ ಆಡಿಟೋರಿಯಮ್ ಇಲ್ಲ, ಇಂಥ ಭವನ ಇಲ್ಲ ಅಂಬೇಡ್ಕರ್ ಸಾಹೇಬ್ರದ್ದು, ಇಂಥ ಹಣ ಬೇಕಾಗುತ್ತೆ ಅಂದ್ರೆ ತಕ್ಷಣ ನಾಗೇಂದ್ರ ಅವರು ಬೇರೆಯವರು ಎಲ್ಲರೂ ಕೂಡ ಪ್ರಶ್ನೆ ಕೇಳಿದಂಥ ಟೈಮಲ್ಲಿ ಹಣ ಮಂಜೂರಾತಿ ಮಾಡ್ತೀನಿ ಅಂತ ಕ್ಯಾಬಿನೆಟ್ ತೊಗೊಂಡಿದೆ. ಕ್ಯಾಬಿನೆಟ್ ತೊಗೊಂಡು ಒಂದು ಯಡಿಯೂರಪ್ಪ ಅವರು ಬೊಮ್ಮಾಯಿರವರು ಎಲ್ಲ ಇದ್ರು ಕೂಡ ಅವತ್ತು ನಾನು ಮಂಜೂರಾತಿ ಕೂಡ ಮಾಡಿಕೊಟ್ಟೆ, ಬೊಮ್ಮಾಯಿರು ಮಾಡಿಕೊಟ್ರು. ಇವತ್ತು ಇಷ್ಟೊಂದು ಆತ ಇರೋಂಥ ಸಂದರ್ಭದಲ್ಲಿ ಕೂಡ ನಮಗೆ ಇವತ್ತು ಆಗ್ತಾ ಇರುವಂಥ ಮೋಸ ಏನಿದೆನೋ ಅದರ ಮುಂದಿನ ದಿನಗಳಲ್ಲಿ ನಾವು ತಡಿಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ನಮ್ಮೆಲ್ಲರ ಕೂಗು ಒಂದೇ ಒಂದು, ಇವತ್ತು ಈ ಬಜೆಟ್ ಏನು ಮಾಡ್ತಾ ಇದ್ದಾರೋ, ಈ ಬಜೆಟ್ ಹೊಸದಾಗಿ ಏನು ಬಜೆಟ್ ಏನು ಮಾಡ್ತಾ ಇದ್ದಾರೋ, ಈ ಬಜೆಟ್ ಮಾಡೋಂಥ ಟೈಮಲ್ಲಿ ಯಾವುದೊಂದು ಒಂದು ರೂಪಾಯಿ ಕೂಡ ಗ್ಯಾರಂಟಿಗಳಿಗೆ ಬಳಸಬಾರ್ದು, ಒಂದು ರೂಪಾಯಿ ಕೂಡ ಗ್ಯಾರಂಟಿಗಳಿಗೆ ಬಳಸಬಾರ್ದು. ಅವ್ರ ಶಕ್ತಿ ಇದೆಯಲ್ಲ ಅವ್ರಿಗೆ. ನಮ್ಮ ರಾಜ್ಯ ಏನು ಇವತ್ತು ಆರ್ಥಿಕವಾಗಿ ಏನು ಕಡಿಮೆ ಆಗಿದ್ವಿ, ನಮ್ಮ ದೇಶದಲ್ಲಿ ಆರ್ಥಿಕ ವ್ಯವಸ್ಥೆಯಲ್ಲಿ ಇವತ್ತು ಟ್ಯಾಕ್ಸ್ ಪೇಯರ್ಸ್ದಲ್ಲಿ ಮಹಾರಾಷ್ಟ್ರ ಬಿಟ್ಟು ನಮ್ದು ಎರಡನೇ ಸ್ಥಾನದಲ್ಲಿ ಇದೀವಿ. ಅಷ್ಟೊಂದು ದೊಡ್ಡ ಸಂಪನ್ಮೂಲ ಇದೆ ನಮಗೆ. ಈ ಸಂಪನ್ಮೂಲ ಇದ್ರೆ ಕೂಡ ನಿಮ್ಮ ಒಳ ಪ್ರತಿಷ್ಠೆ ಸಲುವಾಗಿ ಇವತ್ತು ಎಲ್ಲ ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ಕೂಡ ಬಳಕೆ ಮಾಡ್ಕೊಂತ ಇದ್ರಿ. ಇವತ್ತು ಬಜೆಟ್ ಅಲ್ಲಿ ನಿಮ್ಗೆ ಧೈರ್ಯ ಇದ್ರಿಗಿನ ನಿಮಗೆ ಬಜೆಟ್ ಅನ್ನು ಬಗ್ಗೆ, ಈ ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ ಏನಾನ ಅವ್ರ ಮೇಲೆ ಗೌರವ ಇದ್ರೆ ನೀವು ಈ ಈ ಗ್ಯಾರಂಟಿಗಳ ಸಲುವಾಗಿ ಈ ಬಜೆಟ್ ಅಲ್ಲಿ ಹಣ ಎಷ್ಟು ತೆಗೆದಿಡ್ಬೇಕೋ ತೆಗೆದಿಡ್ರಿ, ತೆಗೆದಿಟ್ಟು ಮುಂದಕ್ಕೆ ಹೋಗ್ರಿ, ಆಮೇಲೆ ನೋಡೋಣ ಬೇಕಾದ್ರೆ. ಇನ್ನ ಅವತ್ತು ನಿಮ್ಮನ್ನು ಜ ಜನ ನಂಬುತ್ತಾರ. ನಮ್ ರೊಕ್ಕ ತಗೊಂಡು ನಮ್ ಕೈ ಕೊಟ್ಟು ಒಂದ್ ಕೈ ಕೊಡೋದು, ಒಂದ್ ಕೈಲಿ ಕಸ್ಕೊಳೋದು, ಎಲ್ಲ ಕೂಡ ತುಟ್ಟಿ ಮಾಡೋದು. ಇವತ್ತು ಹೆಣ್ಮಕ್ಳು ಯಾರು ಕೂಡ ಮಾರ್ಕೆಟ್ಗೆ ಹೋಗೋಕ್ಕಾಗ್ತಾ ಇಲ್ಲ, ಕರೆಂಟ್ ಬಿಲ್ ಕಟ್ಟಕ್ಕಾಗ್ತಾ ಇಲ್ಲ. ಇವತ್ತು ಯಾವ್ದನ್ನ ಹೋದ್ರಿಗಿನ ಒಂದು ಪರ್ಸಲ್ಲಿ, ಸಣ್ಣ ಪರ್ಸದಲ್ಲಿ ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ತೊಗೊಂಡೋದ್ರಿಗಿನ ಕೈ ಚುದ್ದು ಕೈ ತುಂಬ ಚೀಲ ತರಕಾರಿ ಕೂಡ ಬರ್ತಾ ಇಲ್ಲ, ಅಷ್ಟು ತುಟ್ಟಿಗೂ ಹಾಕಿ ಕುಂತಾವ. ಏನ್ ಏನಾಗಿದೆ ಹೇಳ್ರಿ ಇವತ್ತು? ಏನು ಕೂಡ ಒಳ್ಳೇದಾಗ್ಲಿಲ್ಲ. ನಿಮ್ಮ ಸರ್ಕಾರ ಬಂದ ನಂತರ ಏನು ಕೂಡ ಒಳ್ಳೇದಾಗ್ಲಿಲ್ಲ. ಅದಕ್ಕೋಸ್ಕರ ಇಪ್ಪತ್ತೈದು ಇಪ್ಪತ್ತೈದು ಆರನೇ ಇಸ್ವಿಯಲ್ಲಿ ಏನು ಬಜೆಟ್ ಅನ್ನು ನೀವು ಮಂಡನೆ ಮಾಡ್ತಾ ಇದ್ರು, ಆ ಬಜೆಟ್ನಲ್ಲಿ ಇವತ್ತು ನಮಗೆ ಇಪ್ಪತ್ನಾಲ್ಕು ಪರ್ಸೆಂಟ್, ಇಪ್ಪತ್ನಾಲ್ಕು ಪಾಯಿಂಟ್ ಹತ್ತು ಹತ್ತು ರಷ್ಟು ನಮಗೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಏನು ಕೊಡಬೇಕಾಗ್ತನೋ ಅದು ನೇರವಾಗಿ ಕೊಟ್ಟು ಬಿಡಬೇಕು. ನೀವೇನು ಗ್ಯಾರಂಟಿಗಳೇನು ಕೊಡಬೇಕಾಗಿದೆನೋ ಆ ಗ್ಯಾರಂಟಿಗಳಿಗೆ ಏನು ಐವತ್ನಾಲ್ಕು ಸಾವಿರ ಕೋಟಿ ಆಗುತ್ತಲ್ಲ, ಐವತ್ನಾಲ್ಕು ಸಾವಿರ ಕೋಟಿ ನಿಮ್ಮ ಬಜೆಟಲ್ಲಿ ತೆಗೆದಿಡ್ರಿ. ಈ ಹಣವನ್ನು ತೆಗೆದಿಡಬೇಡ್ರಿ. ಬೇಕಾ ಕಾನೂನು ತೆಗೆದು ನೋಡ್ರಿ, ಕಾನೂನು ಇದೆ ಇಲ್ಲಿ. ಇವತ್ತು ಕಾನೂನು ನೀವೇ ಮಾಡಿದ್ರಿ, ಈ ಕಾನೂನಲ್ಲಿ ಅವಕಾಶನೇ ಇಲ್ಲ.
ಅವಕಾಶ ಇಲ್ಲ ಅಂದ್ರೆ ಕೂಡ ನೀವು ಇವತ್ತು ಇವತ್ತು ಜನರನ್ನು ದಿಕ್ತಪ್ತಾ ಇದ್ದೀರಿ, ಕಾನೂನನ್ನು ಉಲ್ಲಂಘನೆ ಮಾಡ್ತೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡ್ತಾ ಇದ್ರಿ ಇವತ್ತು. ಈ ಎಲ್ಲನೂ ಮಾಡೋಂಥ ಟೈಮಲ್ಲಿ ನಾವು ಕಣ್ಮುಚ್ಕೊಂಡು ಕೊಡೋಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಈ ಬಜೆಟ್ ಅನ್ನ ಆಗ್ಲಿ, ಬಡವರ ಬಗ್ಗೆ, ಹಿಂದುಳಿದಂತಹ ಜಾತಿಗಳ ಬಗ್ಗೆ, ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ ನಿಮ್ಗೆ ಏನು ಗೌರವ ಇದ್ರೆ ಅದೇನು ಗ್ಯಾರಂಟಿಗಳು ನೀವು ತೆಗೆದಿಡ್ಬೇಕು ತೆಗೆದಿಡ್ರಿ, ನಾವೇನು ಬೇಡ ನಾವು ಹೋಗಲ್ಲ. ಒಂದು ರೂಪಾಯಿ ಹಣವನ್ನು ಕೂಡ ಇವತ್ತು ನಾವು ಯಾರು ಕೂಡ ಈ ಗ್ಯಾರಂಟಿಗಳು ಕೊಡಕ್ ಹೋಗಲ್ಲ. ಇವತ್ತು ಬೇರೆ ಬೇರೆ ವಿಷಯಗಳ ಬಗ್ಗೆ ಏನು ಗ್ಯಾರಂಟಿ ಸಲುವಾಗಿ ನೀವು ಹಣವನ್ನು ತೆಗೆದಿಟ್ಟಿರೋ ಎಸ್ ಸಿ ಎಸ್ ಟಿ ಹೆಣ್ಮಕ್ಳ ಬಗ್ಗೆ ಕೂಡ ಆ ಹಣವನ್ನು ಕೂಡ ತೆಗೆದಿಡ್ರಿ. ಈ ಹಣ ತಗೊಂಡು ನಮ್ಗೆ ಕೊಡೋದು ಬೇಕಾಗಿಲ್ಲ, ನಮ್ಮ ರೊಕ್ಕ ನಮಗೆ ಕೊಡೋದು ನಮಗೇನು ಬೇಕಾಗಿದೆ? ಇವತ್ತು ಏನು ಕೆಲಸಗಳು ನಡೀತಾ ಇಲ್ಲ, ಎಲ್ಲ ಕೆಲಸಗಳು ನಿಂತು ನೀರಾಗ್ಬಿಟ್ಟಾವ, ಯಾವ್ದು ಅಭಿವೃದ್ಧಿ ಕೆಲಸಗಳು ಈ ರಾಜ್ಯದಲ್ಲಿ ಏನು ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವು ಕಣ್ಮುಚ್ಕೊಂಡು ಕೊಡುವಂತ ಪ್ರಶ್ನೆ ಏನಿಲ್ಲ. ಈ ಹಣವನ್ನು ತೆಗೆದಿಡಬೇಕು. ನಮ್ಮ ಪಾಲಿನಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ ಇಪ್ಪತ್ನಾಲ್ಕು ಪಾಯಿಂಟ್ ಹತ್ತು ಪರ್ಸೆಂಟ್ ಅನುದಾನ ನಮ್ಮ ಮಕ್ಕಳಿಗೆ, ನಮ್ಮ ಮೂಲಭೂತ ಸೌಕರ್ಯಗಳ ಸಲುವಾಗಿ, ನಮ್ಮ ಸಮುದಾಯ ಭವನಗಳ ಸಲುವಾಗಿ, ನಮ್ಮೆಲ್ಲ ಯೋಜನೆಗಳ ಸಲುವಾಗಿ ಬೇಕಾಗಿದೆ. ನಿಮ್ಮ ಗ್ಯಾರಂಟಿಗಳು ಬೇಕಾದ್ರೆ ನಾವೆಲ್ಲ ಕೂಡ ತೆಗೆದಿಡಂತ ಕೆಲಸ ತಾವೆಲ್ಲರೂ ಕೂಡ ಮಾಡ್ರಿ ಅನ್ನಂತ ನಾನು ಒಂದು ರೀತಿ ಆಗ್ರಹವನ್ನು ಪಡಿಸುತ್ತಾ ಇವತ್ತು ನಮ್ಮ ಹೋರಾಟ ಅಂದ್ರಿಗಿನ ಇವತ್ತು ಈ ಪತ್ರಿಕಾಗೋಷ್ಠಿ ಮುಗಿಸಿದ ನಂತರ ಪುನಃ ನಾವು ಡಿ ಸಿ ಆಫೀಸ್ಗೆ ಹೋಗ್ತೀವಿ. ಡಿ ಸಿ ಆಫೀಸ್ಗೆ ನಾವು ಹೋಗೋಕ್ಕಿಂತ ಮುಂಚೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡ್ತೀವಿ. ಮಾಲಾರ್ಪಣೆ ಮಾಡಿದಂಥ ಆ ಮಕ್ಕಳೆಲ್ಲರೂ ಕೂಡ ನಮಗೆ ಲ್ಯಾಪ್ಟಾಪ್ ಬಂದಿಲ್ಲ, ಸ್ಕಾಲರ್ಶಿಪ್ ಬಂದಿಲ್ಲ, ನಮ್ಗೆ ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತೇಳಿ ಎಲ್ಲರೂ ಕೂಡ ಹೆಣ್ಮಕ್ಳು ಮಕ್ಕಳೆಲ್ಲರೂ ಕೂಡ ಕಣ್ಣೀರಲ್ಲಿ ಕೈ ತೊಳ್ತಿದ್ರ. ಅವ್ರ ಹತ್ರ ಒಂದು ಮನವಿ ಪತ್ರ ಇಸ್ಕೊಂತೀವಿ. ಇಸ್ಕೊಂಡ ನಂತರ ಡಿ ಸಿಗೆ ಹೋಗಿ ನಾವು ಪುನಃ ಇದನ್ನ ನಮ್ಮ ಹೋರಾಟದ ಒಂದು ಮನವಿಯನ್ನು ಕೂಡ ಅಲ್ಲಿ ಸಮರ್ಪಣೆ ಮಾಡುವಂಥ ಕೆಲಸ ಕೂಡ ಮಾಡ್ತೀವಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ಭಾಳ ದಿನಗಳ ಕಾಲ ಈ ನಾಟಕ ಕಂಪ್ನಿಗಳು ನಾಟಕ ನಡೆಯಲ್ಲ. ಮುಂದಿನ ದಿನಗಳಲ್ಲಿ ಕೂಡ ನಾವು ಕೂಡ ಎದ್ದು ನಿಲ್ತೀವಿ, ಹೋರಾಟ ಮಾಡ್ತೀವಿ. ನಮಗೇನು ಬಡವರ ಪರವಾಗಿ ಏನು ಅನುಕೂಲ ಆಗ್ಬೇಕಾದ ಅದು ಮಾಡ್ಕೊಡ್ಲಿ. ಅವ್ರು ಏನು ಏನನ್ನು ಮಾಡ್ತಾರೋ ಇನ್ನನ್ನು ಎಲ್ಲ ಕೂಡ ಮಾಡ್ಕೊಂಡೋಗ್ಲಿ. ಯಾಕಂದ್ರೆ ಅವ್ರದ್ದೇ ಸರ್ಕಾರ ಇದೆ, ಅವ್ರದ್ದೇ ಬಜೆಟ್ ಇದೆ, ಅವರೇ ಹಣಕಾಸಿನ ಮಂತ್ರಿಗಳು ಇದಾರೆ, ಅನುಭವಸ್ಥರು ಇದಾರೆ. ಅವ್ರು ಏನ್ ಬೇಕಾದ್ರೂ ಕೂಡ ಮಾಡ್ಕೊಳ್ಳಿ. ಯಾಕಂದ್ರೆ ರೊಕ್ಕ ಎಲ್ಲಿಂದ ತಗೊಂಡ್ಬರ್ಬೇಕಂತ ಗೊತ್ತಿರೋ ಮಾತ್ರ ಈ ಗ್ಯಾರಂಟಿಗಳು ಕೊಟ್ಟಿರ್ತಾರೆ. ನಮ್ದೇನು ಬೇಡ ಅನ್ನಕ್ ಹೋಗಲ್ಲ, ಎಲ್ಲರೂ ಕೂಡ ಗ್ಯಾರಂಟಿ ಕೊಡ್ತಾ ಇದ್ರೆ ಇನ್ನ ಕೊಡ್ಲಿ, ಬೇಡ ಅನ್ನಕ್ ಹೋಗಲ್ಲ. ಆದ್ರೆ ಬಜೆಟ್ ಅಲ್ಲಿ ಅಲೋಕೇಶನ್ ಮಾಡ್ಕೊಂಡು ಕೊಡ್ಲಿ ಅನ್ನೋಂಥದ್ದು ನಮ್ಮ ಒತ್ತಾಯ ಆಗಿದೆ. ನಮ್ಮ ಸಮುದಾಯದ ಅಮೌಂಟು ನಾವು ತಗೋಬಾರ್ದು ಅನ್ನೋಂಥ ಒತ್ತಾಯವನ್ನು ಕೂಡ ಮಾಡ್ತೀನಿ.